ಓಂ ನಮಃ ಶಿವಾಯ. ಎಲ್ಲರಿಗೂ ಪ್ರಣಾಮಗಳು. ನಮ್ಮ ಸಂಸ್ಕಾರವಾಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಅಬ್ಬಾ, ಯಾವುದೀ ಬೃಹದಾಕಾರದ ದೇವಸ್ಥಾನ ಎಂದು ನೋಡುತ್ತಿದ್ದೀರಾ? ಅದುವೇ ತಮಿಳುನಾಡಿನ ತೆನ್ಕಾಶಿಯಲ್ಲಿರುವ ಕಾಶಿ ವಿಶ್ವನಾಥ ದೇವಸ್ಥಾನ. ಈ ದೇವಸ್ಥಾನವು ಹದಿಮೂರನೇ ಶತಮಾನದ ಪ್ರಾರಂಭದಲ್ಲಿ ತೆನ್ಕಾಶಿಯಲ್ಲಿ ಸ್ಥಾಪಿಸಲಾಯಿತು. ಈ ದೇವಸ್ಥಾನವು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಮತ್ತು ಸಂಜೆ ನಾಲ್ಕರಿಂದ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಅಮಾವಾಸ್ಯೆಯ ದಿನಗಳಲ್ಲಿ ಪೂರ್ಣ ದಿನ ತೆರೆದಿರುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮವು ಬೇರ್ಪಡಿಸಲಾಗದ ಶಕ್ತಿಯಾಗಿರುವುದರಿಂದ ತೆನ್ಕಾಸಿಯಲ್ಲಿ ವಿಶ್ವನಾಥ ಮತ್ತು ಉಲಗಮ್ಮ ದೇವಿಗೆ ಸಮರ್ಪಿತವಾದ ಒಂದು ಪ್ರಸಿದ್ಧ ದೇವಾಲಯವಿದು. ತೆನ್ಕಾಸಿಯಲ್ಲಿರುವ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ಉಪಸ್ಥಿತಿಯು ಹಿಂದೂ ಧರ್ಮದ ಪ್ರಾಚೀನತೆಗೆ ಸಾಕ್ಷಿಯಾಗಿದೆ. ತೆನ್ಕಾಸಿಯ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯವು ಹಿಂದಿನ ಮತ್ತು ಇಂದಿನ ಜನರ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಜೀವನವನ್ನು ನಿರ್ಮಿಸುವಲ್ಲಿ ವಿಶಿಷ್ಟ ಕೊಡುಗೆ ನೀಡಿದೆ. ಈ ದೇವಾಲಯವು ತೆನ್ಕಾಸಿ ಪಾಂಡ್ಯರ ಇತಿಹಾಸದ ಬಗ್ಗೆ ತಿಳಿಯಲು ಅಧಿಕೃತ ಪುರಾವೆಗಳಾಗಿ ಕಾರ್ಯನಿರ್ವಹಿಸುವ ವಿವಿಧ ಅಮೂಲ್ಯ ಶಾಸನಗಳನ್ನು ಸಹ ಒದಗಿಸುತ್ತದೆ. ಇದರ ಮುಖ್ಯ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ತೆನ್ಕಾಸಿ ಜನರ ಧಾರ್ಮಿಕ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇದು ಪರ್ವತಗಳಿಂದ ಆವೃತವಾಗಿದ್ದು, ತಿರುನಲ್ವೇಲಿಯ ವಾಯುವ್ಯಕ್ಕೆ ಮತ್ತು ಶೆಂಗೋಟೈ ರಸ್ತೆಯ ಐವತ್ನಾಲ್ಕು ಕಿಲೋಮೀಟರ್ಗಳಲ್ಲಿ ಅಂಬಾಸಮುದ್ರಂನ ದಕ್ಷಿಣಕ್ಕೆ ಮತ್ತು ಶಂಕರನ್ ಕೋಯಿಲ್ನ ಉತ್ತರಕ್ಕೆ ಮತ್ತು ಕುಟ್ರಾಲಂ ಜಲಪಾತಗಳ ಬಳಿ ಪಶ್ಚಿಮ ಘಟ್ಟದ ತಿರುಕೂಡಮಲೈನ ಪಾದದ ಮೆಟ್ಟಿಲುಗಳಲ್ಲಿದೆ. ತೆಂಕಾಸಿ ಎಂದರೆ ದಕ್ಷಿಣ ಕಾಶಿ ಎಂದರ್ಥ ಮತ್ತು ಉಲ್ಗಮ್ಮನ್ ದೇವಾಲಯವು ಶಿವನಿಗೆ ಅರ್ಪಿತವಾಗಿದೆ. ಇದನ್ನು ಕಾಶಿ ವಿಶ್ವನಾಥರ್ ಎಂದು ಕರೆಯುತ್ತಾರೆ. ಈ ದೇವಾಲಯವು ನಾಲ್ಕೂವರೆ ಎಕರೆ ಭೂಮಿಯಲ್ಲಿ ಹರಡಿದೆ. ಈ ದೇವಾಲಯವು ದಕ್ಷಿಣದಿಂದ ಉತ್ತರಕ್ಕೆ ಮುನ್ನೂರ ಹದಿನೆಂಟು ಅಡಿ ಮತ್ತು ಪೂರ್ವದಿಂದ ಪಶ್ಚಿಮಕ್ಕೆ ಐನೂರ ಐವತ್ನಾಲ್ಕು ಅಡಿಗಳಷ್ಟು ವಿಸ್ತಾರವಾಗಿದೆ. ಈ ದೇವಾಲಯವು ಪಾಂಡ್ಯ ದ್ರಾವಿಡ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಇದು ಏಕಶಿಲೆಯ ಸ್ತಂಭ ಶಿಲ್ಪಗಳು ಮತ್ತು ಸಂಗೀತ ಸ್ತಂಭಗಳಂತಹ ವೈಶಿಷ್ಟ್ಯಗಳಲ್ಲಿ ಪ್ರತಿಫಲಿಸುತ್ತದೆ. ಈ ದೇವಾಲಯವು ತಮಿಳುನಾಡಿನಲ್ಲಿ ಎರಡನೇ ಅತಿ ದೊಡ್ಡ ಗೋಪುರವನ್ನು ಸಹ ಹೊಂದಿದೆ. ಕಾಶಿ ವಿಶ್ವನಾಥ ದೇವಾಲಯವು ತೆನ್ಕಾಶಿಯ ಚಿತಾರು ನದಿಯ ಉತ್ತರ ದಡದಲ್ಲಿದೆ. ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯವು ಪಟ್ಟಣದ ಹೃದಯದ ಭಾಗದಲ್ಲಿದ್ದು, ಇದನ್ನು ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ.
ಇದನ್ನು ದಕ್ಷಿಣ ವಾರಣಾಸಿ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ಶಾಸನಗಳಿಂದ ಸಮೃದ್ಧವಾಗಿದೆ ಮತ್ತು ಗಮನಾರ್ಹವಾದ ಸೂಕ್ಷ್ಮ ಕಲ್ಲಿನ ಕೆತ್ತಿದ ಜೀವನ ಶಿಲ್ಪಗಳನ್ನು ಹೊಂದಿದೆ. ಇದು ಶಿವನಿಗೆ ಸಮರ್ಪಿತವಾಗಿದೆ. ಸ್ಥಳೀಯರ ಪ್ರಕಾರ ಈ ದೇವಾಲಯದಲ್ಲಿ ಭಗವಂತನನ್ನು ಪೂಜಿಸುವುದು ಕಾಶಿ ವಾರಣಾಸಿಯಲ್ಲಿ ಭಗವಂತನನ್ನು ಪೂಜಿಸುವುದಕ್ಕೆ ಸಮಾನವಾಗಿದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ವಿಡಿಯೋವನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿದ್ದಿದ್ದರೆ ನಿಮಗೆ ದೇವರ ದರ್ಶನವೂ ಆಗುತ್ತಿತ್ತು. ದೇವಾಲಯದ ಕಥೆಯನ್ನು ಗೋಪುರದ ಮುಂದೆ ಸ್ಥಾಪಿಸಲಾದ ನಾಲ್ಕು ಬದಿಯ ಕಂಬದ ಮೇಲಿನ ಶಾಸನದಲ್ಲಿ ವಿವರಿಸಲಾಗಿದೆ. ತೆನ್ಕಾಸಿಯ ಪೂರ್ವದಲ್ಲಿರುವ ಮಿತಂಕೋಟೈನಲ್ಲಿ ಅರಿಕೇಸರಿ ಪರಕರಾಮ ಪಾಂಡ್ಯನ ಕನಸಿನಲ್ಲಿ ವಿಶ್ವನಾಥ ದೇವರು ಕಾಣಿಸಿಕೊಂಡರು ಮತ್ತು ಅವರು ಭಗವಾನ್ ವಿಶ್ವನಾಥನನ್ನು ಪೂಜಿಸಲು ಬನಾರಸ್ಗೆ ಆಗಾಗ್ಗೆ ಭೇಟಿ ನೀಡುತ್ತಿದ್ದರು ಮತ್ತು ತೆನ್ಕಾಸಿಯಲ್ಲಿ ಚಿತ್ರನದಿ ಉತ್ತರ ದಂಡೆಯಲ್ಲಿ ಹೊಸ ದೇವಾಲಯವನ್ನು ನಿರ್ಮಿಸಲು ಭಗವಂತ ಆದೇಶಿಸಿದನು ಎಂದು ಹೇಳಲಾಗುತ್ತದೆ. ರಾಜನು ಕೆಲಸವನ್ನು ಪ್ರಾರಂಭಿಸಿದನು ಮತ್ತು ಕ್ರಿಸ್ತಶಕ ಸಾವಿರದ ನಾನೂರ ನಲವತ್ತಾರರಲ್ಲಿ ಕೇಂದ್ರ ದೇವಾಲಯ, ಅರ್ಧಮಂಟಪ ಮತ್ತು ಮಹಾಮಂಟಪವನ್ನು ಪೂರ್ಣಗೊಳಿಸಲಾಯಿತು ಮತ್ತು ಈ ದೇವಾಲಯದಲ್ಲಿ ದೇವರನ್ನು ಸ್ಥಾಪಿಸಲಾಯಿತು. ಹತ್ತು ವರ್ಷಗಳ ನಂತರ ಒಂಬತ್ತು ಅಂತಸ್ತಿನ ಗೋಪುರದ ನಿರ್ಮಾಣವನ್ನು ಪ್ರಾರಂಭಿಸಿದರು ಮತ್ತು ಆರು ವರ್ಷಗಳಲ್ಲಿ ಅದು ಪೂರ್ಣಗೊಂಡಿತು. ಅದೇ ವರ್ಷದಲ್ಲಿ ಕ್ರಿಸ್ತಶಕ ಸಾವಿರದ ನಾನೂರ ಅರವತ್ಮೂರರಲ್ಲಿ ರಾಜನು ನಿಧನನಾದನು. ಈ ದೇವಾಲಯವು ಹದಿನೈದನೇ ಮತ್ತು ಹದಿನಾರನೇ ಶತಮಾನಗಳ ಅನೇಕ ಪಾಂಡ್ಯ ಶಾಸನಗಳನ್ನು ಒಳಗೊಂಡಿದೆ. ಬನಾರಸ್ನಲ್ಲಿ ಸತ್ತರೆ ಮೋಕ್ಷ ಸಿಗುತ್ತದೆ ಎಂದು ನಂಬಲಾಗಿದೆ, ಆದರೆ ತೆನ್ಕಾಸಿಯಲ್ಲಿ ಹುಟ್ಟಿ ಬದುಕಿ ಸತ್ತರೆ ಮೋಕ್ಷ ಸಿಗ. ಹಿಂದೂ ದಂತಕಥೆಯ ಪ್ರಕಾರ ಪಾಂಡ್ಯರ ರಾಜನಾದ ಪರಾಕ್ರಮ ಪಾಂಡ್ಯನು ತೆನ್ಕಾಸಿಯಲ್ಲಿ ಹಿಂದೂ ದೇವರಾದ ಶಿವನಿಗೆ ದೇವಾಲಯವನ್ನು ನಿರ್ಮಿಸಲು ಬಯಸಿದ್ದನು ಮತ್ತು ದಕ್ಷಿಣ ಭಾರತದಲ್ಲಿ ಶಿವನ ಪ್ರತಿರೂಪವಾದ ಲಿಂಗವನ್ನು ತರಲು ಕಾಶಿಗೆ ಹೋದನು. ಶಿವನು ಅವನ ಕನಸಿನಲ್ಲಿ ಕಾಣಿಸಿಕೊಂಡು ಇರುವೆಗಳ ಸೈನ್ಯವನ್ನು ಅನುಸರಿಸಲು ಹೇಳಿದನು. ಮರುದಿನ ಇರುವೆಗಳ ಸೈನ್ಯವಿದೆ ಎಂದು ಅವನು ಕಂಡುಕೊಂಡನು. ದೈವಿಕ ಹಸ್ತಕ್ಷೇಪದಿಂದಾಗಿ ಅವನು ವಾರಣಾಸಿಗೆ ಹೋಗುವುದನ್ನು ತಡೆಯಲಾಯಿತು ಎಂದು ರಾಜನಿಗೆ ಆಗ ಅರಿವಾಯಿತು. ಇರುವೆಗುಡ್ಡ ಕೊನೆಗೊಳ್ಳುವ ಸ್ಥಳದಲ್ಲಿ ಅವನು ದೇವಾಲಯವನ್ನು ನಿರ್ಮಿಸಿದನು. ಅದುವೇ ಇಂದಿನ ವಿಶ್ವನಾಥ ದೇವಾಲಯ. ದೇವಾಲಯವು ಧ್ವಜಸ್ತಂಭದ ಮಂಟಪಕ್ಕೆ ಹೋಗುವ ಪ್ರವೇಶ ದ್ವಾರದಿಂದ ಕಂಬಗಳ ಸಭಾಂಗಣವನ್ನು ಹೊಂದಿದೆ. ಗರ್ಭಗೃಹವು ಪೂರ್ವಕ್ಕೆ ಎದುರಾಗಿರುವ ಪ್ರವೇಶ ದ್ವಾರಕ್ಕೆ ಅಕ್ಷಿಯಾಗಿದೆ. ಲಿಂಗದ ರೂಪದಲ್ಲಿ ಕಾಶಿ ವಿಶ್ವನಾಥರ ಚಿತ್ರವು ಗರ್ಭಗೃಹದಲ್ಲಿ ಇರಿಸಲ್ಪಟ್ಟಿದೆ. ಗರ್ಭಗೃಹಕ್ಕೆ ಹೋಗುವ ಸಭಾಂಗಣದ ಎರಡು ಬದಿಗಳಲ್ಲಿ ವಿನಾಯಕ ಮತ್ತು ಸುಬ್ರಹ್ಮಣ್ಯರ ಚಿತ್ರಗಳಿವೆ. ಶಿವಕಾಮಿಯ ದೇವಾಲಯವು ಪೂರ್ವಕ್ಕೆ ಎದುರಾಗಿರುವ ಗರ್ಭಗೃಹಕ್ಕೆ ಸಮಾನಾಂತರವಾಗಿದೆ. ಕಾಶಿ ವಿಶ್ವನಾಥ ಮತ್ತು ವಿಶಾಲಾಕ್ಷಿ ದೇವಾಲಯಗಳ ಸುತ್ತಲೂ ಆವರಣದಲ್ಲಿ ದಕ್ಷಿಣಾಮೂರ್ತಿ, ಆರುಮುಗರ್, ದುರ್ಗಾ, ನವಗ್ರಹಗಳು ಮತ್ತು ನಟರಾಜರ ಸಣ್ಣ ದೇವಾಲಯಗಳಿವೆ. ಕತ್ತಿ ಮತ್ತು ಕೊಂಬು ಹಿಡಿದ ವೀರಭದ್ರನ ಸಂಯೋಜಿತ ಸ್ತಂಭಗಳು ಸಾವಿರದ ಐನೂರರ ದಶಕದ ಆರಂಭದಲ್ಲಿ ವಿಜಯನಾಯಕ ರಾಜರ ಸೇರ್ಪಡೆಗಳಾಗಿ ಕಂಡುಬರುತ್ತದೆ. ಇದೇ ಇದಿಷ್ಟು ತೆನ್ಕಾಸಿಯ ವಿಶ್ವನಾಥ ದೇವಾಲಯದ ಇತಿಹಾಸ. ಓಂ ನಮಃ ಶಿವಾಯ. ಈ ದ್ವಾರಬಾಗಿಲು ಮುನೇಶ್ವರ ಸ್ವಾಮಿ ದೇವಸ್ಥಾನದ ದ್ವಾರಬಾಗಿಲು. ಈ ದೇವಾಲಯ ಎಲ್ಲಿದೆ ಎಂದರೆ ತೆನ್ಕಾಸಿಯಿಂದ ಕುಟ್ರಾಲಂಗೆ ಹೋಗುವ ರಸ್ತೆಯಲ್ಲಿ ಎರಡು ಕಿಲೋಮೀಟರ್ ಕ್ರಮಿಸಿದಾಗ ಈ ದೇವಸ್ಥಾನ ಸಿಗುತ್ತದೆ. ಇಲ್ಲಿಗೆ ಏಕೆ ಬಂದಿವಿ ಅಂತ ಆಮೇಲೆ ಹೇಳುತ್ತೇವೆ. ಮೊದಲು ದೇವಸ್ಥಾನವನ್ನು ನೋಡೋಣ ಬನ್ನಿ. ನೋಡಿ, ಇದು ಇಸೈಕಿ ಅಮ್ಮನ್ ದೇವಸ್ಥಾನ. ಈ ತಾಯಿ ಕೈಯಲ್ಲಿ ಒಂದು ಮಗುವನ್ನು ಹಿಡ್ಕೊಂಡಿದ್ದಾರೆ, ಕೆಳಗಡೆ ಒಂದು ರಕ್ಕಸನನ್ನು ತುಳಿಯುತ್ತಿದ್ದಾರೆ. ಅಂದರೆ ರಕ್ಕಸರಿಂದ ಮಕ್ಕಳನ್ನು ಕಾಪಾಡುವ ತಾಯಿ ಎಂದರ್ಥ ಅನಿಸುತ್ತದೆ. ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ, ಹೂ ಹಾಕಿದ್ದಾರೆ ಅಷ್ಟೇ. ನಿಮ್ಗೆ ಗೊತ್ತಾದ್ರೆ ನೀವು ಕಮೆಂಟ್ ಮಾಡಿ. ನೋಡಿ, ಇದೇ ಮುನೇಶ್ವರ ದೇವಸ್ಥಾನ. ಪಕ್ಕದಲ್ಲಿ ಎಡಗಡೆ ಇಸೈಕಿ ಅಮ್ಮನ್ ಮಗು ಎತ್ತಿಕೊಂಡು ನಿಂತಿದ್ದಾರೆ ನೋಡಿ. ಈ ಮುನೇಶ್ವರ ದೇವಸ್ಥಾನ ಇಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಅಂದರೆ ಊರಿನ ರಕ್ಷಣಾ ದೇವತೆ, ರಕ್ಷಣಾ ದೇವರುಗಳು ಎಂದು ಪ್ರತಿ ಈ ಕಡೆ ಈ ಊರಿನವರು ಈ ಕಡೆ ಹೋಗುವವರೆಲ್ಲ ಬಂದು ಗಾಡಿ ನಿಲ್ಲಿಸಿ ನಮಸ್ಕರಿಸಿ ಪೂಜೆ ಕೊಟ್ಟು ಹೋಗುತ್ತಾರೆ. ಕೆಲಸಕ್ಕೆ ಹೋಗುವವರು ಪ್ರತಿಯೊಬ್ಬರು ಬಂದು ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ಹೋಗುತ್ತಾರೆ. ಅದು ಇಲ್ಲಿನ ವಿಶೇಷ. ಊರಾಚೆ ಮೇನ್ ರೋಡ್ ಪಕ್ಕದಲ್ಲೇ ಈ ದೇವಸ್ಥಾನ ಇರುವುದರಿಂದ ಪ್ರತಿಯೊಬ್ಬರೂ ಈ ಕಡೆ ಬಂದೇ ಹೋಗುತ್ತಾರೆ. ಶಾರದಾ ಮಾತೆಯಾಗಿದೆ ನೋಡಿ. ಹಾ, ಈ ದೇವಸ್ಥಾನದ ಪಕ್ಕದಲ್ಲಿ ನೋಡಿ ಮಂಟಪವಿದೆ. ನಾವು ಬಂದ ಮುಖ್ಯ ಕಾರಣ ಇಷ್ಟೇ. ನಾವು ತೆನ್ಕಾಸಿಯಲ್ಲಿ ವಿಶ್ವನಾಥ ದೇವಸ್ಥಾನವನ್ನು ನೋಡಲು ಬಂದಿದ್ದೆವು. ಆದರೆ ರಾತ್ರಿಯಾದ ಕಾರಣ ಉಳಿದುಕೊಳ್ಳಲು ಸ್ಥಳವಿರಲಿಲ್ಲ. ಸರಿ, ರೂಮ್ ಮಾಡುವುದು ಬೇಡವೆಂದು ಹುಡುಕಿದೆವು. ಆಗ ಕೆಲವರು ಹೇಳಿದರು, ಅಲ್ಲಿ ಇದೇ ರಸ್ತೆಯಲ್ಲಿ ಕುಟ್ರಾಲಂ ರಸ್ತೆಯಲ್ಲಿ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ಮುನೇಶ್ವರ ದೇವಸ್ಥಾನವಿದೆ, ಅಲ್ಲಿ ಉಚಿತವಾಗಿ ಮಲಗಿಕೊಳ್ಳಲು ಅವಕಾಶವಿದೆ ಆ ಅಂತ ಹೇಳಿದರು. ಅದು ನೋಡಿ, ದೇವಸ್ಥಾನದ ಹಿಂಭಾಗದಲ್ಲಿ ಎಷ್ಟೊಂದು ಸ್ಥಳವಿದೆ.
ಇಲ್ಲಿ ನೀರಿನ ವ್ಯವಸ್ಥೆ ಟ್ಯಾಪ್ಗಳನ್ನೆಲ್ಲ ಹಾಕಿದ್ದಾರೆ. ಭಕ್ತಾದಿಗಳು ನೋಡಿ ಬಸ್ನಲ್ಲಿ ವ್ಯಾನ್ನಲ್ಲಿ ಬರುವವರು ಕೂಡ ಇಲ್ಲಿ ತಂದು ನಿಲ್ಲಿಸಿ ಇಲ್ಲೇ ಬಂದು ಉಳಿದುಕೊಳ್ಳುತ್ತಾರೆ ಹಾಗೂ ಅಡಿಗೆ ಮಾಡಿಕೊಂಡು ಇಲ್ಲೇ ತಿಂದು ದೇವರ ದರ್ಶನ ಮಾಡಿ ಹೋಗುತ್ತಾರೆ. ನೋಡಿ, ಇಲ್ಲಿ ಈಗಷ್ಟೇ ನೋಡಿದೆವು ಆ ದೇವಸ್ಥಾನ. ಅದರ ಪಕ್ಕದಲ್ಲಿ ಇದು ಬೈಪಾಸ್ ಅಲ್ಲಿ ಇದೆ, ಇದೇ ದೇವಸ್ಥಾನ ಇದೆ ನೋಡಿ, ಸೈಕಿಯಮ್ಮನ್ ದೇವಸ್ಥಾನ ಇದೆ. ಇದು ಇನ್ನೂ ದೊಡ್ಡ ಮೂರ್ತಿಯನ್ನ ನಿರ್ಮಿಸಿದ್ದಾರೆ. ಕೈಯಲ್ಲಿ ಮಗುವನ್ನು ಎತ್ತಿಕೊಂಡಿದೆ ತಾಯಿ, ಕೆಳಗಡೆ ರಾಕ್ಷಸನ ವಧೆ ಮಾಡುತ್ತಿದೆ. ಈ ಬೈಪಾಸ್ ನಲ್ಲಿ ಎರಡೂ ಕಡೆ ರಸ್ತೆ ಹೋಗುತ್ತಿರುವುದರಿಂದ ಜನರು ಬಂದು ಹೋಗಲು ಅನಾನುಕೂಲವಾಗಿರುವುದರಿಂದ ಆ ಬಹುಶಃ ಈ ಈ ದೇವಸ್ಥಾನವನ್ನು ಅಲ್ಲಿ ಕಟ್ಟಿದ್ದಾರೆ ಅಂತ ಅನಿಸುತ್ತದೆ. ಆದ್ರೆ ಇದು ಬಹಳ ಚೆನ್ನಾಗೇ ಇದೆ ದೇವಸ್ಥಾನ. ಆದ್ರೆ ಗದ್ದಲ ಜಾಸ್ತಿ ಇಲ್ಲಿ, ಬಸ್ ಲಾರಿಗಳ ಓಡಾಟ ಹೆಚ್ಚಾಗಿರುವುದರಿಂದ. ಮುನೇಶ್ವರ ಸ್ವಾಮಿ ದೊಡ್ಡ ದೊಡ್ಡ ಊರುಗಳಲ್ಲಿ ಊರಿಂದ ಆಚೆ ರಕ್ಷಣಾ ದೇವತೆಯಾಗಿ ದೇವಸ್ಥಾನ ಕಟ್ಟಿರುತ್ತಾರೆ. ಬಣ್ಣ ಬಣ್ಣದ ದೇವಸ್ಥಾನ ನೋಡಿ, ಶಿಲಾ ವಿಗ್ರಹಗಳು, ಮುನೇಶ್ವರನ ವಿಗ್ರಹಗಳು, ಆ ಮುಖ್ಯ ದೇವರು ಆ ಇದೆ ನೋಡಿ, ಮುನಿವರ್ಯರಿವರು. ಚೆನ್ನಾಗಿ ವಿಶಾಲವಾಗಿದೆ. ಆದರೆ ಇಲ್ಲಿ ಭಕ್ತಾದಿಗಳು ಬರುವ ಸಂಖ್ಯೆಯೇ ಕಾಣಿಸುತ್ತಿಲ್ಲ. ನಾವು ಅರ್ಧ ಗಂಟೆ ಇದ್ದೆವು, ಒಬ್ಬರೂ ಬರಲಿಲ್ಲ ದೇವಸ್ಥಾನಕ್ಕೆ ಇಲ್ಲಿಗೆ. ಅಂದ್ರೆ ಬರಲು ವ್ಯವಸ್ಥೆಗಳು ಅನುಕೂಲಗಳು ಇಲ್ಲ ಇಲ್ಲಿ. ಆದ್ದರಿಂದ ಓಂ ನಮಃ ಶಿವಾಯ. ಇದು ನೋಡಿ ಎಷ್ಟು ದೊಡ್ಡ ದೇವಾಲಯ. ಈ ದೇವಾಲಯವು ತೆನ್ಕಾಶಿಯಲ್ಲೇ ಇದೆ. ಆದರೆ ಟೂರಿಸ್ಟ್ಗಳಿಗೆ ಈ ದೇವಸ್ಥಾನ ಗೊತ್ತಿಲ್ಲ. ಆದ್ದರಿಂದ ಇಲ್ಲಿ ಹೆಚ್ಚಾಗಿ ಭಕ್ತಾದಿಗಳು ಬರುವುದಿಲ್ಲ. ಇಲ್ಲಿ ಬರುವವರೆಲ್ಲ ಈ ತೆನ್ಕಾಶಿ ಸುತ್ತಮುತ್ತಲಿರುವ ಜನರು ಅಷ್ಟೇ ಬರುತ್ತಾರೆ ಇಲ್ಲಿಗೆ. ಆದರೆ ಇದರ ವಿಸ್ತೀರ್ಣ ಬಹಳ ದೊಡ್ಡದಾಗಿದೆ ನೋಡಿ. ಹಳೆಯ ದೇವಸ್ಥಾನ ಇದು, ಗಣಪತಿ ದೇವಸ್ಥಾನ. ಅಂದ್ರೆ ಈ ದೇವಾಲಯಕ್ಕೆ ಅಂಟಿಕೊಂಡಂತಿದೆ ನೋಡಿ ಪಕ್ಕ.
ನೋಡಿ, ಇದೇ ಈ ದೇವಸ್ಥಾನದ ದ್ವಾರ ಬಾಗಿಲು. ಇದು ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಇದು ಈ ದೇವಸ್ಥಾನವನ್ನು ದತ್ತಿ ಇಲಾಖೆಯವರೇ ನಡೆಸುತ್ತಿರುವುದು, ಆದರೆ ಹೆಚ್ಚು ಪ್ರಸಿದ್ಧಿಯಾಗಿಲ್ಲ. ಬಹಳ ಅದ್ಭುತವಾಗಿದೆ ದೇವಸ್ಥಾನ. ನೀವು ತೆನ್ಕಾಶಿಗೆ ಬಂದರೆ ಒಮ್ಮೆ ನೋಡಲೇಬೇಕಾದ ದೇವಸ್ಥಾನ. ಒಮ್ಮೆ ಒಳಗಡೆ ಎಲ್ಲ ನೋಡಿ ಬರಲೇ ಸಿಕ್ ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಮಾಘ ಮಾಸದ ಶಿವನ ಪೂಜೆಯ ಬಗ್ಗೆ ಮಾತನಾಡೋಣ. ಶಿವನೆಂದರೆ ಶಾಂತ, ಶಾಂತ ರೂಪನಾದ ಶಿವನ ಆರಾಧನೆಯನ್ನು ಯಾರು ಬೇಕಾದರೂ ಮಾಡಬಹುದು. ಮಹಾಶಿವರಾತ್ರಿ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯಂದು ಬರುತ್ತದೆ. ಅಂತೆಯೇ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಮಾಸ ಶಿವರಾತ್ರಿ ಎಂದು ಕರೆಯುವ ವಾಡಿಕೆಯೂ ಇದೆ. ವೇದದ ಅಣತಿಗೆ ವಿಧಿ ಎನ್ನುತ್ತಾರೆ. ಇಲ್ಲಿ ನೋಡಿ, ಕೆತ್ತನೆಗಳು ಎಷ್ಟು ಚೆನ್ನಾಗಿದೆ ಕಂಬಗಳಲ್ಲಿ. ಪ್ರತಿ ಕಂಬವು ಒಂದೊಂದು ಕಥೆಯನ್ನು ಹೇಳುತ್ತದೆ. ನೋಡಿ, ಎಷ್ಟು ಸಮನಾಗಿ ಕೆತ್ತಿದ್ದಾರೆ, ಜೆರಾಕ್ಸ್ ಮಾಡಿದಂತಿದೆ ನೋಡಿ. ಅಳತೆಗಳಲ್ಲಿ ಒಂದು ಚೂರು ವ್ಯತ್ಯಾಸವಿಲ್ಲ. ಹ್ಯಾಟ್ಸ್ ಅಪ್. ಶಿಲ್ಪಿಗಳ ಕೌಶಲ್ಯ ಅದ್ಭುತವಾಗಿದೆ. ನೋಡಿ, ದೇವಸ್ಥಾನದ ಪ್ರಾಂಗಣ ಎಷ್ಟು ದೊಡ್ಡದಾಗಿದೆ. ಆದರೆ ಎಲ್ಲ ಗಿಡ ಹುಲ್ಲು ಬೆಳೆದುಕೊಂಡಿದೆ. ನೋಡಿ, ಇದು ಮಂಟಪ, ಸಭಾ ಮಂಟಪ. ಅಂದರೆ ವಿಶೇಷ ಕಾರ್ಯ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡುತ್ತಿದ್ದರು ಅನಿಸುತ್ತದೆ ಇಂದಿನ ಕಾಲದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಶಾಸ್ತ್ರಗಳ ಅಣತಿಯು ವಿಧಿಯಾಗಿದೆ. ಮಹಾಶಿವರಾತ್ರಿಯಂದು ಸ್ತ್ರೀ ಪುರುಷಾದಿಯಾಗಿ ಎಲ್ಲರೂ ಜಾಗರಣೆ ಮಾಡಬೇಕೆಂಬ ವಿಧಿ ಇದೆ. ಜಾಗರಣೆ ಅಂದರೆ ಜಾಗೃತ ಸ್ಥಿತಿ. ಜಾಗೃತಾವಸ್ಥೆಯಲ್ಲಿ ಜ್ಞಾನ ಉದ್ದೀಪನವಾಗುತ್ತದೆ. ಯೋಗಶಾಸ್ತ್ರದ ಪ್ರಕಾರ ಪರಮೇಶ್ವರನ ಮೂರನೆಯ ಕಣ್ಣಿಗೆ ಸುಷುಮ್ನ ನಾಡಿ ಎನ್ನುತ್ತಾರೆ. ನಿದ್ರೆ ಅಪರ ಮರಣವಿದ್ದಂತೆ, ಅದನ್ನು ಗೆಲ್ಲಲು ಜಾಗರಣೆ ಮಾಡಬೇಕೆಂಬ ಭಾವವಿದೆ. ಶಿವನಿಗೆ ಎರಡು ರೂಪಗಳಿವೆ. ಒಂದು ಸಮಾಧಿ ರೂಪ, ಇನ್ನೊಂದು ನೃತ್ಯ ರೂಪ.
ಸಮಾಧಿ ರೂಪ ನಿರ್ಗುಣವಾಗಿದ್ದು ನೃತ್ಯ ರೂಪವು ಸಗುಣವಾಗಿದೆ. ಪರಮೇಶ್ವರನೇ ನಟರಾಜ ಆದ ಕಾರಣ ನೃತ್ಯವು ಈಶ್ವರ ಭಕ್ತಿಯ ಸಾಧನ. ಉತ್ತರ ಭಾರತದ ಕೆಲವು ಕಡೆಗೆ ಶಿವ ದೇವಾಲಯಗಳಲ್ಲಿ ಭಯಭಕ್ತಿಯಿಂದ ನೃತ್ಯ ಮಾಡುವ ಪದ್ಧತಿಯನ್ನು ನೋಡಬಹುದು. ಶಿವರಾತ್ರಿಯಂದು ಈಶ್ವರನನ್ನು ಸ್ತ್ರೀ ಪುರುಷಾದಿಯಾಗಿ ಬಿಲ್ವಪತ್ರೆಯಿಂದ ಪೂಜಿಸಬಹುದು. ಇನ್ನುಳಿದಂತೆ ನಿಶಿಗಂಧ, ಮಲ್ಲಿಗೆ, ಜಾಜಿ ಈ ಹೂಗಳನ್ನು ಹತ್ತರ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಊದುಬತ್ತಿ, ಕೇದಗೆ, ಮಲ್ಲಿಗೆ ಇವುಗಳನ್ನು ಎರಡರ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಈಶ್ವರನಿಗೆ ಭಸ್ಮ ಅಂದರೆ ಇಷ್ಟ. ಹಾಗಾಗಿ ಭಸ್ಮಧಾರಣೆಯಿಂದ ಸಕಲಾಭೀಷ್ಟಗಳು ನೆರವೇರುತ್ತದೆ ಎನ್ನುವ ನಂಬಿಕೆ ಇದೆ. ಬನ್ನಿ, ದೇವರ ದರ್ಶನ ಮಾಡಿಕೊಳ್ಳೋಣ. ಅಪರೂಪದ ಈ ಶಿವನ ದೇವಸ್ಥಾನದಲ್ಲಿ ನೋಡಿ, ಎಲ್ಲಿ ಸಿಗುತ್ತದೆ ಇಷ್ಟು ದರ್ಶನ? ಮುಕ್ತವಾಗಿ ನೀವು ದರ್ಶನ ಮಾಡಿಕೊಳ್ಳಬಹುದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದೇವಸ್ಥಾನದ ಬಗ್ಗೆ ಕೆಲವು ಮಾತುಗಳನ್ನ ಅರ್ಚಕರು ಮಾತನಾಡಿದರು. ನಂತರ ನಿಮಗೆ ದೇವಸ್ಥಾನವನ್ನು ಒಮ್ಮೆ ಸುತ್ತಿ ತೋರಿಸೋಣ ಎಂದು ಹೊರಟಿದ್ದೇವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಚಿತ್ರೀಕರಣ ಇಲ್ಲಿ ನಿಷಿದ್ಧವಾಗಿದೆ, ಆದರೂ ರಿಕ್ವೆಸ್ಟ್ ಮಾಡಿ ತೆಗೆಯುತ್ತಿದ್ದೇವೆ. ನೋಡಿ, ಇಲ್ಲಿ ಎಲ್ಲ ಕತೆಗಳನ್ನು ಹಾಕಿದ್ದಾರೆ. ಕಲ್ಲಿನ ಮೇಲೆ ಶಾಸನಗಳನ್ನು ಬರೆದಿದ್ದಾರೆ. ಓಂ ಗಣಪತಿಯೇ ನಮಃ. ಸುಬ್ರಹ್ಮಣ್ಯ ಸ್ವಾಮಿ. ಲೆಕ್ಕವಿಲ್ಲದಷ್ಟು ಕಂಬಗಳು.
ಇಡೀ ಊರು ಬಂದರೂ ಇಲ್ಲಿ ಒಳಗಡೆ ಸಾವಕಾಶವಾಗಿ ಕುಳಿತುಕೊಳ್ಳಲು ಸ್ಥಳವಿತ್ತು ಅನಿಸುತ್ತದೆ ಆಗ. ನೀವು ತೆನ್ಕಾಸಿಗೆ ಬಂದರೆ ತಪ್ಪದೆ ಈ ದೇವಸ್ಥಾನಕ್ಕೆ ಒಮ್ಮೆ ಬಂದು ದರ್ಶನ ಮಾಡಿಕೊಂಡು ಹೋಗಿ. ಬಹಳ ಪಾಸಿಟಿವ್ ಎನರ್ಜಿ ಇದೆ. ಬಿಲ್ವ ಪತ್ರೆ ನೋಡಿ ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಮರ, ಸಣ್ಣ ಗಿಡಗಳಿದೆ. ದೇವಸ್ಥಾನದ ಸುತ್ತಲೂ ಬಿಲ್ವಪತ್ರೆಯನ್ನು ಬೆಳೆಸಿದ್ದಾರೆ. ನೋಡಿ, ರಸ್ತೆ ಎಲ್ಲಿಗೋ ಹೋದಂತಿದೆ, ಆದರೆ ದೇವಸ್ಥಾನದ ಒಳಗಡೆಯೇ ಸುತ್ತುವರೆದಿದೆ. ಎಷ್ಟು ವಿಶಾಲವಾದ ದೇವಸ್ಥಾನ. ಇದುವೇ ನೋಡಿ ಏಳು ಎಲೆಗಳ ಬಿಲ್ವಪತ್ರೆ. ಈ ಬಿಲ್ವಪತ್ರೆ ಶಿವನಿಗೆ ಬಹಳ ಪ್ರಿಯವಾದದ್ದು. ಭಕ್ತಾದಿಗಳು ನೋಡಿ ಬಂದು ಮರಕ್ಕೆ ಪೂಜೆ ಮಾಡಿ ಹೋಗುತ್ತಿದ್ದಾರೆ. ಮರ ದೇವಸ್ಥಾನಕ್ಕಿಂತ ಎತ್ತರವಾಗಿ ಬೆಳೆದಿದೆ, ಅಂದರೆ ಹಳೆಯ ಮರಗಳು. ರಸ್ತೆಯಲ್ಲಿ ಸಾಲು ಮರಗಳನ್ನು ನೆಟ್ಟಂಗೆ ದೇವಸ್ಥಾನದಲ್ಲಿ ಸಾಲು ಬಿಲ್ವಪತ್ರೆ ಮರಗಳನ್ನು ನೆಟ್ಟಿದ್ದಾರೆ. ದೇವಾಲಯದ ಎಡಬದಿಯಲ್ಲಿ ಬಾಳೆ ಮರಗಳ ಸಾಲಿದೆ ನೋಡಿ. ಇದು ಹಿಂದಿನ ಬಾಗಿಲು ದೇವಸ್ಥಾನಕ್ಕೆ, ಅದು ತೆಗೆದಿಲ್ಲ. ಇದು ಬನ್ನಿ ಮರ ನೋಡಿ, ಬಾಳೆ ಮರದ ಬಾಳೆಗೊನೆ. ಅಭಿಷೇಕ ತೀರ್ಥ ಬರುತ್ತಿದೆ ಹಿಂದೆ. ನೋಡಲು ಕಣ್ಣೆರಡು ಸಾಲದು, ಅಷ್ಟು ಸೊಗಸಾಗಿದೆ ದೇವಸ್ಥಾನ. ಮಾವಿನ ಕಾಯಿ ಬಿಟ್ಟಿದೆ. ಒಂದು ಉದ್ಯಾನವನವೇ ಇದೆ ದೇವಸ್ಥಾನದ ಸುತ್ತ. ದಾಳಿಂಬೆ ಗಿಡ, ಮಲ್ಲಿಗೆ ಗಿಡ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ.